ರೈತ ಹೋರಾಟಕ್ಕೆ ಜಯ. Devanahalli ಹಾಗೂ channarayapatnaದ ಭೂಸ್ವಾಧೀನ ಕೈಬಿಟ್ಟ ಸರ್ಕಾರ. 1777 ಎಕರೆ ಭೂಸ್ವಾಧೀನ ರದ್ದುಗೊಳಿಸಿದ ಸರ್ಕಾರ. ಅನ್ನದಾತರ ನಿರಂತರ ಹೋರಾಟಕ್ಕೆ ಮಣಿದ ಸರ್ಕಾರ. ರೈತರ ಜೀವನವೇ ಕೃಷಿ, ಕೃಷಿಗಾಗಿ ಏರೋಸ್ಪೇಸ್ ಪಾರ್ಕ್ ಸ್ಥಳಾಂತರಕ್ಕೆ ಚಿಂತನೆ. ರೈತರು ಸ್ವಇಚ್ಛೆಯಿಂದ ಭೂಮಿ ನೀಡಿದರೆ ಸ್ವಾಗತ. ರೈತ ಮುಖಂಡರೊಂದಿಗೆ ಸಭೆ ನಡೆಸಿ cmsiddaramaiah ಘೋಷಣೆ. ಕೃಷಿ ಭೂಮಿ ಸ್ವಾಧೀನ ವಿರೋಧಿಸಿ ಹೋರಾಟ ನಿರಂತರವಾಗಿ 3 ವರ್ಷಗಳಿಂದ ನಡೆಯುತ್ತಿತ್ತು. ರೈತರ ನಿರಂತರ ಹೋರಾಟ ಗಮನಿಸಿದ ಸರ್ಕಾರ ನಿಮಗೆ ಇಷ್ಟವಿದ್ದರೆ ಭೂಮಿ ಕೊಡಿ, ಇಲ್ಲವಾದರೆ ನೀವು ನಿಮ್ಮ ಭೂಮಿಯಲ್ಲಿ ಕೃಷಿ ಮಾಡಬಹುದು ಎಂದು ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ವಿಧಾನಸೌಧದಲ್ಲಿ ರೈತ ಮುಖಂಡರೊಂದಿಗೆ ಸುದೀರ್ಘ ಚರ್ಚೆಯನ್ನ ನಡೆಸಿದ ನಂತರ ತಮ್ಮ ನಿಲುವನ್ನ ರೈತರ ಪರವಾಗಿ ಘೋಷಣೆ ಮಾಡಿದ್ದಾರೆ. channarayapatnaದ ಭೂಸ್ವಾಧೀನಕ್ಕೆ ಸೀಮಿತವಾಗಿ ಈ ನಿರ್ಧಾರ ಕೈಗೊಳ್ಳಲಾಗಿದೆ. ಇತರ ಪ್ರಕರಣಗಳಿಗೆ ಅನ್ವಯಿಸುವುದಿಲ್ಲ. ಇಲ್ಲಿನ ರೈತರಿಗೆ ಕೃಷಿ ಜೀವನಾಧಾರವಾಗಿದ್ದು ವ್ಯವಸಾಯವನ್ನೇ ನಂಬಿ ಜನರು ಬದುಕುತ್ತಿದ್ದಾರೆ. ಆದ್ದರಿಂದ ಕೃಷಿ ಉಳಿಸಲು ಸರ್ಕಾರ ಈ ತೀರ್ಮಾನವನ್ನ ತೆಗೆದುಕೊಂಡಿದೆ. ಒಟ್ಟು channarayapatna ಹೋಬಳಿಯ 13 ಗ್ರಾಮಗಳಲ್ಲಿನ 1777 ಎಕರೆ ಭೂಸ್ವಾಧೀನ ಕೈಬಿಡಲು ಸರ್ಕಾರ ತೀರ್ಮಾನ ತೆಗೆದುಕೊಂಡಿದೆ ಎಂದು ಸಿದ್ದರಾಮಯ್ಯನವರು ತಿಳಿಸಿದ್ದಾರೆ. ಹಾಗೆ Devanahalli hitech defence and aerospace park ನಿರ್ಮಾಣಕ್ಕಾಗಿ ಕೃಷಿ ಭೂಮಿ ಸ್ವಾಧೀನದ ವಿರುದ್ಧ ರೈತರ ಸತತ 3 ವರ್ಷಗಳ ಹೋರಾಟಕ್ಕೆ ಕೊನೆಗೂ ಸರ್ಕಾರ ಮಣಿದಿದೆ. ಆದರೆ ಭೂಮಾಲೀಕರು ಸ್ವಇಚ್ಛೆಯಿಂದ ನೀಡಿದರೆ ಅದನ್ನು ಯಾರಿಂದಲೂ ತಡೆಯಲಾಗದು ಎಂದು ತಿಳಿಸಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಈ ತೀರ್ಮಾನವನ್ನ ಕರ್ನಾಟಕದ ಎಲ್ಲ ರೈತರು, ರೈತಪರ ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಸ್ವಾಗತ ಕೋರಿವೆ.